ಯುವ ಜನರಿಗೆ ಶಿಕ್ಷಣದ ಜೊತೆಯಲ್ಲಿ ತಂತ್ರಜ್ಞಾನದ ಆಧಾರಿತ ತರಬೇತಿ ನೀಡುವುದು ಹಾಗೂ ಕೌಶಲ್ಯ ವೃದ್ಧಿಸುವುದು ಅತ್ಯಂತ ಅವಶ್ಯಕ ಎಂದು ಲೋಕಸಭೆ ಸದಸ್ಯ ಬಿ.ವೈ.ರಾಘವೇಂದ್ರ ಹೇಳಿದರು. ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಸಭಾಂಗಣದಲ್ಲಿ ಏರ್ಪಡಿಸಿದ್ದ ಆಧುನಿಕ ಕೌಶಲ್ಯಾಭಿವೃದ್ಧಿ ತರಬೇತಿ ಕೇಂದ್ರದ ಉದ್ಘಾಟನೆ ನೆರವೇರಿಸಿ ಮಾತನಾಡಿ, ಸ್ಥಳೀಯ ಯುವಜನರಿಗೆ ಕೌಶಲ್ಯ ತರಬೇತಿ ನೀಡುವ ಸಂಘದ ಯೋಜನೆ ಅತ್ಯಂತ ಶ್ಲಾಘನೀಯ ಎಂದು ತಿಳಿಸಿದರು. ಶಿವಮೊಗ್ಗ ಜಿಲ್ಲೆಯು ಎಲ್ಲ ಕ್ಷೇತ್ರಗಳಲ್ಲಿ ಮುಂದುವರಿತಾ ಇದ್ದು, ರಸ್ತೆ, ರೈಲು, ವಿಮಾನ ಮಾರ್ಗಗಳಲ್ಲಿ ಉತ್ತಮ ಸಂಪರ್ಕ ವ್ಯವಸ್ಥೆ ಕಲ್ಪಿಸಲಾಗ್ತಾ ಇದೆ. ದೇಶದ ಪ್ರಮುಖ ನಗರಗಳಿಗೆ ಸಂಚರಿಸಲು ಅನುಕೂಲವಾಗಲು ಎಲ್ಲ ವಾತಾವರಣವಿದೆ. ಮುಂದಿನ ಐದು ವರ್ಷಗಳಲ್ಲಿ ಎಲ್ಲ ಪ್ರಮುಖ ಸ್ಥಳಗಳಿಗೂ ವಿಮಾನ ಹಾರಾಟ ಆರಂಭಿಸುವ ಗುರಿ ಹೊಂದಲಾಗಿದೆ. ಇದರಿಂದ ವ್ಯಾಪಾರ ವಹಿವಾಟು ವೃದ್ಧಿಗೆ ಸಹಕಾರಿಯಾಗಲಿದೆ ಎಂದರು.
ನಮಸ್ತೆ, ನನ್ನ ಹೆಸರು ಸುಧೀರ್ ಪಿಡ್ಡಿ ಅಂತ ಹೇಳಿ. ಬಾಷ್ ಕಂಪನಿಯ ಸಾಮಾಜಿಕ ಹೊಣೆಗಾರಿಕೆ ವಿಭಾಗದಲ್ಲಿ, ಅಂದರೆ ಕಾರ್ಪೊರೇಟ್ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಡಿಪಾರ್ಟ್ಮೆಂಟಲ್ಲಿ ನಾನು ಅಸಿಸ್ಟೆಂಟ್ ಪ್ರೋಗ್ರಾಮ್ ಮ್ಯಾನೇಜರ್ ಅಂತ ಹೇಳಿ ಕೆಲಸ ಮಾಡ್ತಾಯಿದ್ದೀನಿ. ಸಂಪೂರ್ಣ ಉತ್ತರ ಕರ್ನಾಟಕ ಮತ್ತು ಉತ್ತರ ಕನ್ನಡ ಜಿಲ್ಲೆಯ ಜವಾಬ್ದಾರಿ ಜೊತೆಗೆ ದಕ್ಷಿಣ ಕನ್ನಡ ಜಿಲ್ಲೆಗಳ ಜವಾಬ್ದಾರಿ ಕೂಡ ಮಾಡ್ತಾಯಿದ್ದೀವಿ. ಈ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ನಾವು ಕೌಶಲ್ಯ ಅಭಿವೃದ್ಧಿ ಒಂದು ವಿಭಾಗದಲ್ಲಿ ಬ್ರಿಡ್ಜ್ ಅನ್ನುವ ಒಂದು ಕೋರ್ಸನ್ನು ಈಗ ನಾವು ಶಿವಮೊಗ್ಗ ಡಿಸ್ಟಿಕಲ್ಲಿ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. Shivamogga district chamber of commerce ಮತ್ತು ರೋಟರಿ ಸಂಸ್ಥೆಯ ಸಮಸ್ತ ಪರಿವಾರದ ಜೊತೆಗೆ ಈ ಒಂದು ಸಹಯೋಗದೊಂದಿಗೆ ಈ ನಮ್ಮ ಬಾಷ್ ಕಂಪನಿಯ ಬ್ರಿಡ್ಜ್ ಕೋರ್ಸ್ ಇಲ್ಲಿ ಒಂದು ಉದ್ಘಾಟನೆ ಕಾರ್ಯಕ್ರಮ ಇಂದು ಜರುಗಿದೆ. ಸೊ ಬ್ರಿಡ್ಜ್ ಕೋರ್ಸ್ ಬಗ್ಗೆ ಹೇಳಬೇಕಂದ್ರೆ ಬೇಸಿಕಲಿ ಇದು ಒಂದು ಅಲ್ಪಾವಧಿಯ ತರಬೇತಿ ಕಾರ್ಯಕ್ರಮ. ಅಲ್ಪಾವಧಿ ಕಾರ್ಯಕ್ರಮ ಅಂದರೆ ಡ್ರಾ ಡ್ರಾಪ್ಔಟ್ ಸ್ಟೂಡೆಂಟ್ಸ್ ಅಂತ ಏನಂತೀವಿ ಅಂದರೆ ಶಿಕ್ಷಣ ಕ್ಷೇತ್ರದಲ್ಲಿ ಟೆಂತ್ ಪಾಸಾಗಿ, ಮಿನಿಮಮ್ ಟೆಂತ್ ಪಾಸಾಗಿ ಮುಂದೆ ವಿದ್ಯಾಭ್ಯಾಸವನ್ನು ಮುಂದುವರೆಸದೇ ಇದ್ದವರು ಅಥವಾ ಜಾಬ್ ಮಾಡಿ ಜಾಬ್ ಬಿಟ್ಟವರು, ಅನ್ಎಂಪ್ಲಾಯ್ಡ್ ಯೂತ್ ಏನಿರ್ತಾರೆ ಅಂಥವರಿಗೆ ಹದಿನೆಂಟು ವರ್ಷ ಮೇಲ್ಪಟ್ಟು ಮತ್ತು ಮೂವತ್ತು ವರ್ಷ ಒಳಗಿನ ಸಂಪೂರ್ಣ ಅನ್ಎಂಪ್ಲಾಯ್ಡ್ ಯೂತು ಮತ್ತು ಇವನ್ ಡಿಗ್ರಿ ಕೂಡ ಆಗಿ ಕೆಲವೊಂದು ಸಲ ಅನ್ಸ್ಕಿಲ್ಡ್ ಇರ್ತಾರೆ, ಅಂದರೆ ಅಕಾಡೆಮಿಕ್ ಆಗಿರೋ ಡಿಗ್ರಿ ಆಗಿರುತ್ತೆ ಬಟ್ ಸ್ಕಿಲ್ಡ್ ಇರೋಂಗಿಲ್ಲ. ಅಂಥ ಒಂದು ವಿದ್ಯಾರ್ಥಿಗಳ ಒಂದು ಇಪ್ಪತ್ತೈದು ಒಂದು ಬ್ಯಾಚ್ಗೆ ಒಂದು ಬ್ಯಾಚ್ಗೆ ಇಪ್ಪತ್ತೈದು ಸಂಖ್ಯೆ ಒಂದು ನಾವು ಅವರಿಗೆ ಒಂದು ಬ್ಯಾಚ್ ಮಾಡಿ ಅವರಿಗೆ ಒಂದು ಎರಡು ತಿಂಗಳು ಅಂದರೆ sixty days of class room training ಮತ್ತು ಲಾಸ್ಟ್ ಮೂವತ್ತು ದಿವಸ ಅವರಿಗೆ ಒಂದು ಒ ಜೆ ಟಿ ಕಾರ್ಯಕ್ರಮ, ಪ್ಲೇಸ್ಮೆಂಟು, ಅಸೆಸ್ಮೆಂಟು ಮತ್ತು ಅವರಿಗೆ ಎಂಪ್ಲಾಯರ್ ಕನೆಕ್ಟಿವಿಟಿ ಪ್ರೋಗ್ರಾಮನ್ನು ಬಾಷ್ ಮಾಡುತ್ತೆ. ಸೊ ಇಲ್ಲಿ ಎರಡು ಥರದ ಒಂದು ಹಂತ. ಮೊದಲನೇ
ಸರ್ ನೋಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಆತ್ಮೀಯರೇ, ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘ ತನ್ನ ಅರವತ್ತನೇ ವರ್ಷದ ಸವಿ ನೆನಪಿಗಾಗಿ ಇವತ್ತು Shivamogga advance skill development academy ಅಂತನ್ನು ಪ್ರಾರಂಭ ಮಾಡಿದೆ.
ಶಿವಮೊಗ್ಗದಲ್ಲಿ ಎಲ್ಲ ಮೂಲಭೂತ ಸೌಕರ್ಯಗಳಿದ್ದರೂ ಕೂಡ ಇಲ್ಲಿಗೆ ಕಂಪನಿಗಳು ಬರ್ತಾ ಇಲ್ಲ ಮತ್ತು ಇಲ್ಲಿ ಇರುವಂತಹ ಪ್ರತಿಭಾವಂತ ಯುವಕರು ಬೇರೆ ಜಿಲ್ಲೆ ಅಥವಾ ಬೇರೆ ಊರಿಗೆ ಹೋಗ್ತಾ ಇರೋದನ್ನು ಗಮನಿಸಿಕೊಂಡು ಶಿವಮೊಗ್ಗದಲ್ಲೇ ಒಂದು ಸ್ಕಿಲ್ ಅಕಾಡೆಮಿ ಪ್ರಾರಂಭ ಮಾಡಿ ಯುವ ಜನತೆಗೆ ಒಂದು ಕೌಶಲ್ಯ ತರಬೇತಿ ನೀಡುವುದರ ಮೂಲಕ ಇಲ್ಲಿ ಒಂದು ಟ್ಯಾಲೆಂಟ್ ಪೂಲ್ ರೆಡಿ ಮಾಡೋದು, ಹಾಗೆ ವರ್ಕ್ ಫೋರ್ಸನ್ನು ರೆಡಿ ಮಾಡಬೇಕು ಅನ್ನೋ ಉದ್ದೇಶದಿಂದ ಸ್ಕಿಲ್ ಅಕಾಡೆಮಿ ಪ್ರಾರಂಭ ಮಾಡಿದೆ. ಮುಂದಿನ ದಿನಗಳಲ್ಲಿ ಇದರಿಂದಾಗಿ ವಾಣಿಜ್ಯ ರಂಗ ಮತ್ತು ಕೈಗಾರಿಕಾ ರಂಗ ಅಭಿವೃದ್ಧಿ ಹೊಂದುತ್ತದೆ. ಹಾಗೆಯೇ ಕೈಗಾರಿಕಾ ಕ್ಷೇತ್ರಕ್ಕೆ ಬೇಕಾದಂಥ ಕೆಲಸಗಾರರಿಗೆ ಬೇಕಾದಂತಹ ಕೌಶಲ್ಯವನ್ನು ಕೊಟ್ಟು ಆ ಗ್ಯಾಪನ್ನು ಏನಿದೆ ಅದನ್ನು ಭರ್ತಿ ಮಾಡೋ ಕೆಲಸ ಮಾಡುತ್ತೆ. ಇದಕ್ಕಾಗಿ ಹಲವಾರು ಸಂಘ ಸಂಸ್ಥೆಗಳ ಜೊತೆ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಬಹುಶಃ ಇನ್ನು ಹತ್ತು ವರ್ಷದಲ್ಲಿ ಶಿವಮೊಗ್ಗ ಜಿಲ್ಲೆಯ ಯುವಜನತೆ ಕೌಶಲ್ಯ ಭರಿತರಾಗಿ ತಮ್ಮ ಕನಸನ್ನು, ತಮ್ಮ ಜೀವನವನ್ನು ಶಿವಮೊಗ್ಗದಲ್ಲೇ ಕಟ್ಟಿಕೊಳ್ಳುವ, ನನಸು ಮಾಡಿಕೊಳ್ಳುವ.
ಹೇಳಿ.
ನಮಸ್ತೆ, ನಾನು ವಸಂತ್ ಹೋಬಳಿದಾರ್, ಶಿವಮೊಗ್ಗ. ಒಂದು ಸೈಕೋಮ್ಯಾಟ್ರಿಕ್ ಅನಾಲಿಸಿಸ್, ಅವ್ರಿಗೆ ಯಾವುದರಲ್ಲಿ ಅವರು ಆಸಕ್ತಿ ಇದೆ, ಅವರಿಗೆ ಯಾವ್ದು ಕೆಪಾಸಿಟಿ ಇದೆ ಅನ್ನೋದನ್ನು ಅಸೆಸ್ ಮಾಡಿಬಿಟ್ಟು ಸೂಕ್ತವಾದಂಥ ಒಂದು ಕೌಶಲ್ಯ ತರಬೇತಿಯನ್ನು ಕೊಡುವಂಥ ವ್ಯವಸ್ಥೆ ಮಾಡಿದ್ದೀವಿ. ಹಾಗೆ ಇವಾಗ ಭಾಳ ಮುಖ್ಯವಾಗಿ ಇವತ್ತು ದೇಶದಲ್ಲಿ ಅವರ ಕ್ವಾಲಿಫಿಕೇಷನ್ಗಿಂತ ಸ್ಕಿಲ್ ಇಂಪಾರ್ಟೆಂಟ್ ಇದೆ. ಸೊ ಯಾರಿಗೆ ಸ್ಕಿಲ್ ಇಲ್ಲ ಅಂಥವ್ರಿಗೆ ಸ್ಕಿಲ್ ಕೊಡಬೇಕು. ಆಲ್ರೆಡಿ ಸ್ಕಿಲ್ ಇರೋವಂಥವ್ರಿಗೆ ನಾವು ಅಪ್ಸ್ಕಿಲ್ ಮಾಡಬೇಕು. ಅಪ್ಸ್ಕಿಲ್ ಆಗಿರುವಂಥವ್ರಿಗೆ ನಾವು ರೈಟ್ ಸ್ಕಿಲ್ ಕೊಡಬೇಕು. ಉದ್ದೇಶ ಇಷ್ಟೇ, ನಾವು ಏನು ಕೆಲಸ ಮಾಡ್ತೀವಿ ಆ ಕೆಲಸದ ಬಗ್ಗೆ ಹೆಚ್ಚಿನ ಜ್ಞಾನ, ಉತ್ತಮವಾಗಿ ಕೆಲಸ ನಿರ್ವಹಿಸುವಂಥ ಒಂದು ಕೌಶಲ್ಯ, ಈ ಎರಡು ವಿಚಾರಗಳನ್ನು ಕೊಡೋದು ನಮ್ಮ ಉದ್ದೇಶ. ಈ ನಿಟ್ಟಿನಲ್ಲಿ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಕೇಂದ್ರ ಹಲವಾರು ನಮ್ಮ ಏನು ನಾಲೆಡ್ಜ್ ಪಾರ್ಟ್ನರ್ಸ್ ಅಂತ ಟೈಅಪ್ ಮಾಡ್ಕೊಂಡಿದ್ದೀವಿ, ಎಮ್ ಒ ಯು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಎಲ್ಲ ಸ್ತರದ ಒಂದು ಟ್ರೈನಿಂಗ್ಗಳಿಗೆ ಅನುಕೂಲ ಆಗೋ ರೀತಿ ಮಾಡಿದ್ದೀವಿ. ಒಂದು ವಿಸ್ಟಾ ಲರ್ನಿಂಗ್ ಅಂತ ಹೇಳಿ ಟ್ರೈನಿಂಗ್ ಮಾಡಿದ್ವಿ. ಇವರು ಯಾವುದೇ ರೀತಿಯ ಟ್ರೈನಿಂಗು ಶಾಲಾ ಕಾಲೇಜು ಮಕ್ಕಳಿಗೆ ಕೊಟ್ಟುಬಿಟ್ಟು ಅವರ ಕಾಲೇಜು ಡೇಸ್ನಲ್ಲೇ, ಕಾಲೇಜಿನ ಸಮಯದ ನಂತರದಲ್ಲಿ ಅವರು ಕಲಿಕೆಯನ್ನು ಮುಂದುವರಿಸ್ಬೋದು. ಡಿಗ್ರಿ ಮುಗಿಸಿ ಅವರ ಓದು ಮುಗಿಸು ಇಮಿಡಿಯೇಟಾಗಿ ಕೆಲಸಕ್ಕೆ ಸೇರಿಕೊಂಡಾಗ ಡೇ ಒನ್ನಿಂದ ಅವರು ಪ್ರೊಡಕ್ಟಿವ್ ಆಗಿ ಕೆಲಸ ಮಾಡ್ಬೋದು. ಆ ರೀತಿಯಲ್ಲಿ ಒಂದು ವ್ಯವಸ್ಥೆ ಇದೆ. ಅದಲ್ಲದೆ ಎಜುಕೇಷನ್ ಆಗಿ ಕಂಪ್ಲೀಟ್ ಆದವ್ರಿಗೂ ಸಹ ಅವರು ಅವರಿಗೆ ಅವಶ್ಯಕವಾದ ಅವರ ಮುಂದಿನ ಆಲೋಚನೆಗಳೇನಿದ್ದಾವೆ ಅದಕ್ಕೆ ಪೂರಕವಾದಂಥ ಟ್ರೈನಿಂಗನ್ನು ನಾವಿಲ್ಲಿ ಕೊಡೋ ವ್ಯವಸ್ಥೆ ಮಾಡಿದ್ದೀವಿ. ಬೆಂಗಳೂರಿಗೆ ಹೋಗಿ ಶಿವಮೊಗ್ಗದಲ್ಲಿರುವಂಥ ಜನಗಳು, ಹುಡುಗರು ಟ್ರೈನಿಂಗು ಹೆಚ್ಚು ಹಣವನ್ನು ಕೊಟ್ಟು ಟ್ರೈನಿಂಗ್ ಮಾಡ್ಕೊಂಬರ್ತಿದ್ರು. ಅವರಿಗೆ ನಾವು ಬೆಂಗಳೂರಿನ ಕಂಪನಿನೇ ಇಲ್ಲಿಗೆ ಕರ್ಕೊಂಬಂದ್ಬಿಟ್ಟು ಅದಕ್ಕಿಂತ ಉದ್ ಹೆಚ್ಚಿನ ಕ್ವಾಲಿಟಿ ಮತ್ತು ಕಡಿಮೆ ರೇಟು, ಅವರಿಗೆ ಭಾಳ ಅಫೋರ್ಡಬಲ್ ಪ್ರೈಸ್ನಲ್ಲಿ ಒಂದು ಟ್ರೈನಿಂಗ್ ವ್ಯವಸ್ಥೆ ಮಾಡಿದ್ದೀವಿ. ಇದಲ್ಲದೆ ಇವಾಗ ಬಾಷ್ ಜೊತೆಗೂ ಸಹ ನಾವು ಟೈಅಪ್ ಮಾಡ್ಕೊಂಡಿದ್ದೀವಿ. ಬಾಷ್ ಮತ್ತು ರೋಟ್ರಿ ಇನಿಷಿಯೇಟಿವ್ ಏನಿದೆ, British course for tenth and twelfth Dropouts, school dropouts between the age group of eighteen and twenty eight ಅವರಿಗೆ ಮೂರು ತಿಂಗಳ ಒಂದು ಟ್ರೈನಿಂಗ್ ಕೋರ್ಸು, ಎರಡು ತಿಂಗಳು.
ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘದ ಅಡಿಯಲ್ಲಿ ಒಂದು ಸ್ಕಿಲ್ ಅಕಾಡೆಮಿ ಬಹಳ ದಿನಗಳ ಕನಸು ನನಸಾಗಿದೆ. ಶಿವಮೊಗ್ಗ ಜನತೆ ಅಲ್ಲ, ಬೇರೆ ಬೇರೆ ಜಿಲ್ಲೆಯ ಎಲ್ಲ ಜನತೆಗೆ ಅನುಕೂಲ ಆಗೋ ದೃಷ್ಟಿಯಿಂದ ಈ ಒಂದು ಲ್ಯಾಬನ್ನು ನಾವು ಸ್ಥಾಪನೆ ಮಾಡಿದ್ದೀವಿ. ನಮ್ಮ ಎಲ್ಲ ಎಲ್ಲ ಇವತ್ತು ನಮ್ಮ ಸಂಸದರು ಮತ್ತು ಎಮ್ ಎಲ್ ಸಿಗಳು, ಎಮ್ ಎಲ್ ಎಗಳು ಬಹಳ ನಮಗೆ ಸಹಕಾರ ಕೊಡೋದ್ರ ಮುಖಾಂತರ ಇದು ಬಹಳ ದಿನದ ಕನಸು ನನಸಾಗಿದೆ. ಈಗಾಗಲೇ ನಾವು ನೋಡ್ತಾ ಇದ್ದೀವಿ, ವಿದ್ಯಾರ್ಥಿಗಳು ಸಾಕಷ್ಟು ninety eight percent hundred percent ಇರ್ತಾರೆ, ಆದರೆ ಸ್ಕಿಲ್ಸ್ ಇರೋದಿಲ್ಲ. ಈಗ ಎಂಟು ನಿಮಿಷದಲ್ಲಿ ಒಂದು ಪೇಜನ್ನು ಟೈಪ್ ಮಾಡೋಕ್ಕಾಗಿರ್ತದೆ, ಇಪ್ಪತ್ತು ನಿಮಿಷ ತಗೊಂತಾರೆ, ಅದು ಒಂದು ಸ್ಕಿಲ್. ಹಾಗಾಗಿ ಅವರು ಎಲ್ಲ ಒಂದು ಕ್ಷೇತ್ರಗಳಲ್ಲಿ ಕ್ವಾಲಿಫೈಡ್ ಆಗಬೇಕು ಅಂದರೆ, ಎಲ್ಲ ಕ್ಷೇತ್ರಗಳಲ್ಲಿ ಪರಿಣಿತಿ ಇರಬೇಕು ಅಂತಂದರೆ ಸ್ಕಿಲ್ ಬಹಳ ಮುಖ್ಯ. ಹಾಗಾಗಿ ಎಲ್ಲದರಲ್ಲೂ ಪಾಸ್ ಆಗ್ತಾರೆ, ಕೊನೆಗೆ ಅವ್ರ ಸ್ಕಿಲ್ಸೇ ಇರೋದಿಲ್ಲ. ಒಂದು ಮಾತಾಡೋ ಕಲೆ ಇರ್ಬೋದು, ಯಾವುದೇ ಕ್ಷೇತ್ರದಲ್ಲಿ ಎಲ್ಲದರಲ್ಲೂ ಒಂದು ಸ್ಕಿಲ್ ಬೇಕೇ ಬೇಕು. ಈಗ ನೀವು ಒಂದು ಕ್ಯಾಮ್ರಾಮನ್ ಆಗಿರ್ಬೋದು, ಒಂದು ಫೋಟೋಗ್ರಫಿ ಇರ್ಬೋದು, ಸಣ್ಣ ಪುಟ್ಟ ಕೆಲಸಗಳು ಎಲ್ಲದರಲ್ಲೂ ಒಂದು ಸ್ಕಿಲ್ ಬೇಕು. ಆ ಸ್ಕಿಲ್ ಚೆನ್ನಾಗಿತ್ತಂದರೆ ಇಮ್ಮಿಡಿಯೇಟಾಗಿ ಅವರಿಗೆ ಜಾಬ್ ಸಿಗುತ್ತೆ. ಆ ಕೆಲಸವನ್ನು ನಮ್ಮ ಶಿವಮೊಗ್ಗ ಜಿಲ್ಲಾ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಘ ಎಲ್ಲ ಕ್ಷೇತ್ರಗಳಲ್ಲೂ ಅವರಿಗೆ ಕೊಡುವಂಥ ಕೆಲಸನ ಮಾಡ್ತಾಯಿದೆ. ಬಹಳ ಜನರ ಬಹಳ ದಿನದ ಕನಸಿದು. ಹಾಗಾಗಿ ಇವತ್ತು ನಮ್ಮ ರೋಟ್ರಿ ಮತ್ತು ಎಲ್ಲರ ಜೊತೆ ಸೇರಿ ಈ ಒಂದು ಲ್ಯಾಬನ್ನು ಸೆಟಪ್ ಮಾಡಿದ್ದೀವಿ. ಸಾಕಷ್ಟು ಜನ ವಿದ್ಯಾರ್ಥಿಗಳು ಮತ್ತು ಅನ್ಎಂಪ್ಲಾಯ್ಡ್ಗಳು ಈ ಒಂದು ಕಾರ್ಯಕ್ರಮಕ್ಕೆ.
ಖ್ಯಾತಿ ಹೋಬ್ಳಿದಾರ್. ಮುಂಚೆ ನಾವೆಲ್ಲ ಸ್ಕಿಲ್ ಅದಕ್ಕೆಲ್ಲ ಡೆವಲಪ್ಮೆಂಟಿಗೆಲ್ಲ ಬೇರೆ ಕಡೆ ಹೋಗಬೇಕಾಗಿತ್ತು. ಈಗ Shivamogga District Chamber of Commerce Industry ಅವರು ಇಲ್ಲಿ ಸ್ಕಿಲ್ ಅಕಾಡೆಮಿ ಓಪನ್ ಮಾಡಿದ್ದಾರೆ. ತುಂಬ ಹೆಲ್ಪ್ ಆಗುತ್ತೆ. ಬೇರೆ ಕಡೆ ಹೋಗಬೇಕು ಅಂದ್ಕೊಂಡಿರೋರು ಅಥವಾ ಪ್ಲ್ಯಾನ್ ಮಾಡಿರೋರು ಇಲ್ಲಿಗೆ ಬಂದು ಜಾಯ್ನ್ ಆಗಿ. ಒಳ್ಳೆ ಒಳ್ಳೆ ಆಪರ್ಚುನಿಟಿ ಇದೆ. ಯಾಕಂದರೆ ನಮ್ಮ ಲೋಕಲ್ ಶಿವಮೊಗ್ಗದಲ್ಲಿರೋದ್ರಿಂದ ಬೇರೆ ಕಡೆ ಹೋಗೋ ತೊಂದರೆ ಇರೋದಿಲ್ಲ ಅಲ್ಲೇ.